ಹಾಯ್, ನಮಸ್ಕಾರ ಎಲ್ಲರಿಗೂ.
ನಾನು ಹೊಸ ಹೊಸ ರೆಸಿಪಿಗಳನ್ನು ಹಾಕ್ತಾ ಇದ್ದೀನಿ, ವಿಡಿಯೋ ಹಾಕ್ತಾ ಇದ್ದೀನಿ, ನೀವೆಲ್ಲ ನೋಡ್ತಾ ಇದ್ದೀರಾ, ಮತ್ತು ನೀವು ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಲೈಕ್ ಮಾಡ್ತಾ ಇದ್ದೀರಾ. ಇದೆಲ್ಲ ನನಗೆ ತುಂಬ ಇಷ್ಟ ಆಗ್ತಾ ಇದೆ. ಇವತ್ತು ನಾನು ಹೊಸ ರೆಸಿಪಿಯನ್ನು ಹಾಕ್ತಾ ಇದ್ದೀನಿ, ಹೆರಳೇಕಾಯಿ ಚಿತ್ರಾನ್ನ ಮಾಡ್ತಾ ಇದ್ದೀನಿ. ನೀವೆಲ್ಲರೂ ನೋಡ್ಕೊಳ್ಳಿ. ಇದಕ್ಕೆ ಬೇಕಾಗ್ತಕ್ಕಂಥ ಸಾಮಾನುಗಳ ಸಾಮಗ್ರಿಗಳನ್ನು ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಇವಾಗ ಹೆರಳೇಕಾಯಿ ಚಿತ್ರಾನ್ನ ಹೇಗೆ ಮಾಡೋದು ಅನ್ನುವ ಮಾಡುವ ವಿಧಾನವನ್ನು ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನು ಪಾತ್ರೆಯನ್ನು ಇಟ್ಟಿದ್ದೀನಿ. ಈಗ ಅದರಲ್ಲಿ ಎರಡು ಸ್ಪೂನು ಆಯಿಲ್ ಹಾಕ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ಕಾಣಿಸ್ತಾ ಇದೆಯಾ? ಆಯಿಲ್ ಹಾಕ್ಕೊಂಡಿದ್ದೀನಿ. ಒಂದು ಕಾಲು ಸ್ಪೂನು ಸಾಸಿವೆ ಹಾಕ್ಕೋಬೇಕೀಗ. ನೋಡಿ, ಸಾಸಿವೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಬಿಸಿ ಆಗಬೇಕು. ಬಿಸಿಯಾಗಿ ಅದು ಸ್ವಲ್ಪ ಚಟಪಟ ಸಿಡಿತಾ ಇರಬೇಕು. ಇವಾಗ ನೋಡಿ, ಒಗ್ಗರಣೆಗೆ ಕಡಲೆಕಾಯಿ ಬೀಜ ಹಾಕ್ತಾಯಿದ್ದೀನಿ. ಒಂದು ಎರಡು ಮೂರು ಸ್ಪೂನು ಕಡಲೆಕಾಯಿ ಬೀಜ ನೋಡಿಕೊಂಡು ಕ್ವಾಂಟಿಟಿ ಜಾಸ್ತಿ ಬೇಕಾ ಕಡಿಮೆ ಬೇಕಾ, ನಿಮ್ಗೆ ಎಷ್ಟು ಬೇಕು. ಕೆಲವ್ರು ಜಾಸ್ತಿ ಹಾಕ್ತಾರೆ, ಕೆಲವ್ರು ಕಡಿಮೆ ಹಾಕ್ತಾರೆ. ಈ ಥರ ನೋಡಿಕೊಂಡು ಹಾಕ್ಕೊಳ್ಳಿ. ಕಡಲೆಕಾಯಿ ಬೀಜ ಹಾಕ್ತಾಯಿದ್ದೀನಿ ಒಗ್ಗರಣೆಗೆ. ನಂತರ ಕಡಲೆಬೇಳೆ ಹಾಕ್ತಾಯಿದ್ದೀನಿ, ಒಂದು ಸ್ಪೂನ್ ಕಡಲೆಬೇಳೆ, ಅರ್ಧ ಸ್ಪೂನ್ ಉದ್ದಿನಬೇಳೆ, ಉದ್ದಿನ ಕಾಳು ಹಾಕ್ತಾಯಿದ್ದೀನಿ ನೋಡಿ. ಉದ್ದಿನಬೇಳೆ, ಉದ್ದಿನ ಕಾಳು ಯಾವುದಾದ್ರೂ ಹಾಕ್ಕೋಬೋದು. ನಾನು ಕಾಳಿತ್ತು ಹಾಕ್ಕೊಂಡಿದ್ದೀನಿ. ಅದು ಆಯಲಲ್ಲಿ ಸ್ವಲ್ಪ ಫ್ರೈ ಆಗಬೇಕು, ಅದಕ್ಕೆ ಸ್ಪೂನಲ್ಲಿ ತಿರುಗಿಸ್ತಾ ಇದ್ದೀನಿ. ಈಗ ಬೆಳ್ಳುಳ್ಳಿಯನ್ನು ಹಾಕ್ಕೋಬೇಕು ಜಜ್ಜಿಬಿಟ್ಟು. ನೋಡಿ, ಅಲ್ಲಿ ಬೆಳ್ಳುಳ್ಳಿ ಇದೆ, ಅದನ್ನು ಜಜ್ಜಿ ಹಾಕ್ಕೋಬೇಕಾಗತ್ತೆ. ಬೆಳ್ಳುಳ್ಳಿಯನ್ನು ಜಜ್ಕೋಬೇಕು. ನೋಡಿ, ಆ ಒಗ್ಗರಣೆಯಲ್ಲಿ ಬೆಳ್ಳುಳ್ಳಿಯನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಅವೆಲ್ಲ ಬ್ರೌನ್ ಕಲರ್ ಬರಬೇಕು ಸ್ವಲ್ಪ. ಕಡಲೆಕಾಯಿ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ, ಬೆಳ್ಳುಳ್ಳಿ ಬ್ರೌನ್ ಬರಬೇಕು. ಕರಿಬೇವು ಹಾಕ್ತಾಯಿದ್ದೀನಿ, ಕರಿಬೇವಿನ ಸೊಪ್ಪು, ಅದು ಫ್ಲೇವರ್ ಚೆನ್ನಾಗಿರುತ್ತೆ, ಹಾಕ್ಕೋಬೇಕು. ತಿರುಗಿಸ್ತಾ ಇರಬೇಕು ಅದು ಒಂದು ಕಡೆ, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ಹದವಾಗಿ ಒಗ್ಗರಣೆ ಬರಬೇಕು ಅಂದರೆ ಚೆನ್ನಾಗಿ ತಿರುಗಿಸ್ತಾ ಇರಬೇಕು. ಈಗ ಕಡಲೆಕಾಯಿ ಬೀಜ ಎಲ್ಲ ಬ್ರೌನ್ ಆಗ್ತಾ ಇದೆ, ಬೆಳ್ಳುಳ್ಳಿ ಎಲ್ಲ ಹದವಾಗಿ ಒಗ್ಗರಣೆ ಹಾಕ್ತಾ ಇದೆ. ಈಗ ಅದಕ್ಕೆ ಒಂದು ಏಳು ಎಂಟು ಹಸಿಮೆಣಸಿನ್ಕಾಯನ್ನು ಮಧ್ಯೆ ಸೀಳ್ಕೊಂಡು ಅದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಏಳೆಂಟು ಹಸಿಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ನೋಡಿ, ಕಾಣಿಸ್ತಾ ಇದೆಯಾ?
ಹಸಿಮೆಣಸಿನ್ಕಾಯಿ ಸ್ವಲ್ಪ ಆ ಒಗ್ಗರಣೆ ಒಳಗೆ ಆ ಖಾರ ಸ್ವಲ್ಪ ಬೆರೆತ್ಕೋಬೇಕು ಅಂದರೆ ಅದು ಎಣ್ಣೆ ಒಳಗೆ ಸ್ವಲ್ಪ ಆಯಲಲ್ಲಿ ಫ್ರೈ ಆಗಬೇಕು, ಇಲ್ಲಾಂದರೆ ಖಾರ ಖಾರ ಹೊಡೆಯುತ್ತೆ. ಅದರಿಂದ ಆ ಒಗ್ಗರಣೆಯಲ್ಲಿ ಚೆನ್ನಾಗಿ ಹುರ್ಕೋಬೇಕು. ಈರುಳ್ಳಿ ಹಾಕ್ತಾಯಿದ್ದೀನಿ ನೋಡಿ, ದೊಡ್ಡದು ಎರಡು ದೊಡ್ಡ ಗಾತ್ರದ ಎರಡು ಈರುಳ್ಳಿಯನ್ನು ಸಣ್ಣಗೆ ಹೆಚ್ಕೊಂಡು ಅದನ್ನು ಕೂಡ ಅದರಲ್ಲಿ ಸೇರಿಸ್ತಾ ಇದ್ದೀನಿ, ಆ್ಯಡ್ ಮಾಡ್ತಾಯಿದ್ದೀನಿ. ಅದು ಕೂಡ ಸ್ವಲ್ಪ ಬ್ರೌನ್ ಆಗಬೇಕು, ಈರುಳ್ಳಿ ಕೂಡ ಬ್ರೌನ್ ಆಗಬೇಕು. ಈರುಳ್ಳಿ ಹಾಕ್ತಾಯಿದ್ದೀನಿ. ಬೆಳಗಿನ ತಿಂಡಿಗೆ ಚಿತ್ರಾನ್ನಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಈ ಎರಡೇಕಾಯ್ದು ಗೊಜ್ಜು ಮಾಡಿಕೊಂಡು ಇಟ್ಕೊಂಡ್ರೆ ಎರಡು ದಿನ ಮೂರು ದಿನ ಇಟ್ಕೋಬೋದು. ಬಿಸಿ ಅನ್ನ ಮಾಡಿಕೊಂಡು ತಿನ್ಬೋದು ಹಾಕ್ಕೊಂಡು, ತುಂಬಾ ಚೆನ್ನಾಗಿರುತ್ತೆ ಅನ್ನಕ್ಕೆ. ಇದು ಹೆರಳೇಕಾಯಿ ಚಿತ್ರಾನ್ನ. ಊರಿಗೆಲ್ಲ ಹೋದರೆ ನಾವು ಜಾಸ್ತಿ ಹೆರಳೇಕಾಯಿ ಚಿತ್ರಾನ್ನನೇ ಜಾಸ್ತಿ ತಿನ್ನೋದು, ತುಂಬಾ ಚೆನ್ನಾಗಿರುತ್ತೆ. ಅಲ್ಲೆಲ್ಲ ಹಳ್ಳಿಗಳಲ್ಲೆಲ್ಲ ಮಾಡ್ತಾರೆ, ಜೊತೆಗೆ ಬೋಂಡ ಬೋಂಡ ವಡೆ ಹಾಕ್ಕೊಂಡು. ಇವಾಗ ಎರಡು ಎರಳಿಕಾಯಿ ತೊಗೊಂಡಿದ್ದೀನಿ. ಎರಳಿಕಾಯಿ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಮನೆ ಮುಂದೆನೂ ಕೂಡ ಮರ ಇದೆ, ಆ ಮರದಲ್ಲಿ ಎರಡು ಎರಳಿಕಾಯಿ ಸಿಕ್ಕಿತು, ತೊಗೊಂಡಿದ್ದೀನಿ. ಚಿತ್ರಾನ್ನ ಮಾಡಬೇಕು ಅಂತ ನೋಡಿ. ಇದನ್ನು ಹುಳಿ ತಕ್ಕೊಂಡ್ಮೇಲೆ ಇದು ವೇಸ್ಟ್ ಆಗಲ್ಲ. ಇದನ್ನು ಕೂಡ ಸಣ್ಣಗೆ ಹೆಚ್ಚಿ ಒಂದು ಬೌಲಲ್ಲಿ ಹಾಕಿ ಉಪ್ಪು ಹಾಕಿಡೋದು. ಮತ್ತು ಮುಂದಿನ ವೀಡಿಯೋದಲ್ಲಿ ತೋರಿಸ್ತೀನಿ ಉಪ್ಪಿನಕಾಯಿ ಹೇಗೆ ಮಾಡೋದು ಅಂತ, ಎಳ್ಳಿಕಾಯಿ ಉಪ್ಪಿನಕಾಯಿ. ಅದು ಕೂಡ ವೇಸ್ಟ್ ಮಾಡಿಲ್ಲ, ನಾನು ಉಪ್ಪಿನಕಾಯಿ ಹಾಕ್ತಾಯಿದ್ದೀನಿ. ಈಗ ಆ ಟೊಮೊಟೊ ಅದರಲ್ಲಿ ಮೆತ್ತಗಾಗಬೇಕು, ಒಗ್ಗರಣೆ ಒಳಗೆ ಚೆನ್ನಾಗಿ ಸ್ವಲ್ಪ ಮೆತ್ತಗಾಗಬೇಕು. ಈರುಳ್ಳಿ ಟೊಮೊಟೊ ಎಲ್ಲ ಮೆತ್ತಗಾಗಬೇಕು, ಅದಕ್ಕೋಸ್ಕರ ಫ್ರೈ ಮಾಡೋದಕ್ಕೋಸ್ಕರ ಸಣ್ಣ ಉಪ್ಪನ್ನು ಹಾಕ್ತಾಯಿದ್ದೀನಿ. ನೋಡ್ಕೊಂಡು ಸ್ವಲ್ಪ ಕಡಿಮೆನೇ ಹಾಕ್ಕೋಬೇಕು, ಅದು ಉಪ್ಪು ಉಪ್ಪು ಆಗ್ಬಿಟ್ರೆ ಚೆನ್ನಾಗಿರಲ್ಲ. ಕಡಿಮೆ ಆದರೆ ಹಾಕ್ಕೋಬೋದು, ಉಪ್ಪನ್ನು ಕರೆಕ್ಟಾಗಿ ಹಾಕ್ಕೋಬೇಕಾಗುತ್ತೆ. ಈಗ ಒಂದು ಕಾಲು ಸ್ಪೂನು ಅರಿಶಿಣದ ಪುಡಿಯನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಅರಿಶಿಣದ ಪುಡಿ ಹಾಕ್ಕೋಬೇಕು, ಅದು ಕಲರು ತುಂಬಾ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ ಅರಿಶಿನ ಆ್ಯಡ್ ಮಾಡ್ತಾಯಿದ್ದೀನಿ. ಕಲರ್ಫುಲ್ ಚಿತ್ರಾನ್ನದ ಗೊಜ್ಜು ರೆಡಿ ಆಗ್ತಾಯಿದೆ. ಈಗ ಅದಕ್ಕೆ ಒಂದು ಅರ್ಧ ಸ್ಪೂನು ಖಾರದ ಪುಡಿ ಹಾಕ್ತಾಯಿದ್ದೀನಿ. ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ, ಖಾರವಾಗಿ ಚೆನ್ನಾಗಿರುತ್ತೆ. ಖಾರ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ನಾನೊಂದು ಕಾಲು ಚಮಚ ಇದನ್ನು ಖಾರದ ಪುಡಿ ಮತ್ತು ಒಂದು ಕಾಲು ಚಮಚ ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ಮನೇಲಿ ಮಾಡಿಟ್ಕೊಂಡಿರ್ತೀವಲ್ಲ ಧನಿಯಾ ಪುಡಿ, ಹುಳಿ ಪುಡಿ, ಆ ಥರದ್ದು ಹಾಕಬೇಕು. ಹುಳಿ ಪುಡಿ ಹಾಕಬೇಕು. ನೋಡಿ, ಒಂದು ಕಾಲು ಲೋಟ ನೀರನ್ನು ಹಾಕ್ತಾಯಿದ್ದೀನಿ. ಅದರೊಳಗಡೆ ಎಲ್ಲ ಬೇಯಬೇಕದು ಚೆನ್ನಾಗಿ, ಒಗ್ಗರಣೆ ಅದೆಲ್ಲ ಘಾಟಾಗುತ್ತೆ ಅಂತ ಹೇಳ್ಬಿಟ್ಟು ನಾನೇನು ಮಾಡಿದ್ದೀನಿ, ಒಂದು ಅರ್ಧ ಲೋಟ ನೀರನ್ನು ಹಾಕ್ಕೊಂಡು ಅದರೊಳಗಡೆ ಚೆನ್ನಾಗಿ ಅದು ಹದವಾಗಿ ಬೇಯಬೇಕದು. ಆ ಗೊಜ್ಜು ಚೆನ್ನಾಗಿ ಬೆಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ, ರುಚಿಯಾಗಿರುತ್ತೆ.
ಈಗ ಹೆರಳೇಕಾಯಿ ತೊಗೊಳ್ತಾ ಇದ್ದೀನಿ. ಒಂದು ಬೌಲ್ಗೆ, ಒಂದು ಚಿಕ್ಕದೊಂದು ಬೌಲ್ಗೆ ಹುಳಿಯನ್ನು ಹಿಂಡ್ಕೊತಾ ಇದ್ದೀನಿ ನೋಡಿ. ಅದರಲ್ಲಿ ಬೀಜ ಎಲ್ಲ ಇರುತ್ತೆ, ಹಾಗಾಗಿ ಬೀಜ ಸಿಗುತ್ತಲ್ವ ಬಾಯಿಗೆ, ಒಂದು ಬೌಲ್ಗೆ ಹಿಂಡ್ಕೊಂಡು ಬರೀ ಅದರದ್ದು ಹುಳಿ ಮಾತ್ರ ಹಾಕಬೇಕಾಗತ್ತೆ. ಆ ಬೀಜವನ್ನು ತೆಗೆದು ಅದಕ್ಕೋಸ್ಕರ ಹಿಂಡ್ಕೊತಾ ಇದ್ದೀನಿ. ಹೆರಳೇಕಾಯನ್ನು ಮಿಷನಲ್ಲಿ ಹಿಂಡೋಕ್ಕಾಗಲ್ಲ, ಅದಕ್ಕೆ ಕೈಯಲ್ಲೇ ಹಿಂಡ್ಕೋಬೇಕು. ನಿಂಬೆಹಣ್ಣಾದರೆ ಅದರಲ್ಲಿ ಹಿಂಡ್ಕೋಬೋದು ಬೇಕಂದರೆ, ಅದರಿಂದ ಇದು ಕೈಯಲ್ಲೇ ಹಿಂಡ್ಕೋಬೇಕು ನೋಡಿ. ಆ ಬೀಜ ಎಲ್ಲ ತೆಗೆದು ಆ ಹುಳಿನ ಅದರಲ್ಲೇ ಆ್ಯಡ್ ಮಾಡ್ತಾಯಿದ್ದೀನಿ. ಹುಳಿ ಹಾಕ್ಕೋತಾ ಇದ್ದೀನಿ. ತುಂಬ ಹುಳಿ ಆಗಿಬಿಡುತ್ತೆ ಅಂತ ನಾನು ಅಷ್ಟು ಆ್ಯಡ್ ಮಾಡ್ತಾಯಿಲ್ಲ, ಸ್ವಲ್ಪ ಉಳಿಸ್ಕೊಂಡೆ, ಅಷ್ಟು ಹಾಕಲಿಲ್ಲ. ಜೀರ್ಣಕ್ರಿಯೆಗೆಲ್ಲ ತುಂಬ ಒಳ್ಳೆಯದು, ಪಿತ್ತ ಇದೆಲ್ಲ ಹೋಗುತ್ತೆ. ಹೆರಳೇಕಾಯಿ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ, ಬಾಡಿಗೆ. ಅದರಿಂದ ಹೆರಳೇಕಾಯಿ ಚಿತ್ರಾನ್ನ ರೆಡಿಯಾಗಿದೆ ನೋಡಿ. ಅನ್ನ ಮಾಡಿ ಬಿಸಿ ಬಿಸಿ ಅನ್ನಕ್ಕೆ ಈಗ ಗೊಜ್ಜನ್ನು ಹಾಕಿ ಕಲಸಿ ತುಂಬಾ ಬಿಸಿ ಬಿಸಿಯಾಗಿ ತಿಂದರೆ ತುಂಬಾ ಚೆನ್ನಾಗಿರುತ್ತೆ, ಎಲ್ಲರಿಗೂ ಇಷ್ಟ ಆಗುತ್ತೆ. ಮಕ್ಕಳಿಗೆ ಲಂಚ್ ಬಾಕ್ಸ್ಗೆ ಎಲ್ಲದಕ್ಕೂ ತುಂಬಾ ಇಷ್ಟ ಆಗುತ್ತೆ, ತಿಂತಾರೆ ಮಕ್ಕಳು. ನನಗಂತೂ ತುಂಬ ಇಷ್ಟ ಈ ಹೆರಳೇಕಾಯ್ದು ಚಿತ್ರಾನ್ನ ಗೊಜ್ಜು ಅಂದರೆ ತುಂಬಾ ಇಷ್ಟ. ಈಗ ಬೌಲ್ಗೆ ಸರ್ವ್ ಮಾಡಿಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಥರ ಮಾಡಿಕೊಂಡು ಗೊಜ್ಜನ್ನು ನೀವು ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ ಹೆರಳೇಕಾಯಿ ಚಿತ್ರಾನ್ನ. ನೋಡಿ, ಹದವಾಗಿ ಎಷ್ಟು ಬೇಕಷ್ಟು ಕಲಿಸ್ಕೊಂಡಿದ್ದೀನಿ ನಾನು. ಕಲಿಸ್ಕೊಂಡು ಒಂದು ಬೌಲ್ಗೆ ಸರ್ವ್ ಮಾಡ್ತೀನಿ. ಉಪ್ಪಿನಕಾಯಿ ಜೊತೆ ಮತ್ತು ವಡೆ ಅಥವಾ ಬೋಂಡ ಅದನ್ನು ಮಾಡಿಕೊಂಡು ಜೊತೆಯಲ್ಲಿ ತುಂಬಿದ್ರೆ ತಿಂದರೆ
ತುಂಬಾ ಚೆನ್ನಾಗಿರುತ್ತೆ. ನಿಮಗೇನಾದರೂ ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಈಗಾಗಲೇ ನಾನು ಇನ್ಸ್ಟಾಗ್ರಾಮ್ನಲ್ಲೂ ನಿಮಗೆ ಲಿಂಕೆಲ್ಲ ಕಳಿಸಿದ್ದೀನಿ, ನೋಡಿ, ಎಲ್ಲರೂ ಫಾಲೋ ಮಾಡಿ. Thank you.